ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, DK Shivakumar ಅವರು ಬಿಜೆಪಿಗೆ ಬರ್ತಾರೆ. ಈ DK Shivakumar ಅವರ ಗದ್ದಲದಲ್ಲಿ ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಾಗ್ತಾ ಇಲ್ಲ. ರಾಜ್ಯ ಬಿಜೆಪಿಯಲ್ಲಿ ಒಂದು ಮಹತ್ವದ ಬೆಳವಣಿಗೆ ನಡೆದಿದ್ದು, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ RSS ಅಚ್ಚರಿಯ ಆಯ್ಕೆಯನ್ನು ಹೈಕಮಾಂಡ್ಗೆ ಸೂಚಿಸಿದೆ. ಎಲ್ಲರೂ ಏನಂದುಕೊಂಡಿದ್ರು ಅಂದರೆ, DK Shivakumar ಅವರು ಬಿಜೆಪಿಗೆ ಬರ್ತಾರೆ, ಅವರ ಬಂದ ನಂತರ ಅವರಿಗೆ ಸೂಕ್ತವಾದಂತಹ ಸ್ಥಾನಮಾನವನ್ನು ಕೊಡಬೇಕು, ಅದಕ್ಕೋಸ್ಕರವೇ BJP high command ಇಲ್ಲಿ ರಾಜ್ಯಾಧ್ಯಕ್ಷರ ವಿಚಾರವಾಗಿ ಸೈಲೆಂಟ್ ಆಗಿದೆ ಅಂತ ಬಹಳಷ್ಟು ಜನ ಅಂದುಕೊಂಡಿದ್ರು. ಆದರೆ ಗೆಳೆಯರೆ, ಅಸಲಿ ವಿಚಾರ ಏನು ಅಂದರೆ, BJP high command wait ಮಾಡ್ತಾ ಇದ್ದಿದ್ದು RSSನ ವರದಿಗಾಗಿ. ಹೌದು, RSS ಕರ್ನಾಟಕದ ಬಿಜೆಪಿಯ ಬಣ ಬಡಿದಾಟಕ್ಕೆ ಎಂಟ್ರಿಯಾಗಿದೆ. ಈ ಹಿಂದೆಯೇ RSS ಎಂಟ್ರಿಯಾಗಿ ಸಂಧಾನದ ಪ್ರಯತ್ನವನ್ನು ಮಾಡಿತ್ತು. ಆದರೆ ಆ ಸಂಧಾನ ಅದ್ಯಾವುದೂ ಕೂಡ ಯಶಸ್ವಿ ಆಗಲಿಲ್ಲ. ಈಗ ಖಡಕ್ಕಾಗಿಯೇ ಈಗ RSS ಎಂಟ್ರಿಯಾಗಿದೆ. ಅದರಲ್ಲೂ ಕೂಡ ಕರ್ನಾಟಕದ RSS ಜೊತೆ ಜೊತೆಗೆ ರಾಷ್ಟ್ರೀಯ RSS ಕೂಡ ಎಂಟ್ರಿಯಾಗಿದ್ದು ಒಂದು ಫೈನಲ್ ವರದಿಯನ್ನು ಕೊಟ್ಟಿದೆ. ಆ ವರದಿಯನ್ನು ಆಧರಿಸಿ ಅಚ್ಚರಿಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋದಕ್ಕೆ BJP high command ಈಗ ನಿರ್ಧಾರ ಮಾಡಿದೆ. ಹಾಗಾದರೆ ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ? ಸಂಘಕ್ಕೆ ಮಿತ್ರನಾಗಿರುವಂತಹ ಯಾರು, ಯಾರಿಗೆ ಅಧ್ಯಕ್ಷ ಪಟ್ಟ ಸಿಗಲಿದೆ ಮತ್ತು ರಾಜ್ಯ ಬಿಜೆಪಿಯ ಮುಂದಿನ ಮುಂದಾಳತ್ವವನ್ನು ಯಾರು ವಹಿಸ್ತಾರೆ ಮತ್ತು RSS ಕೊಟ್ಟಿರುವಂತಹ ವರದಿಯಲ್ಲಿ ಏನಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಬಿಜೆಪಿಯ ಬಣ ಬಡಿದಾಟ ಬೀದಿಗೆ ಬಂದಿದ್ದು ನಿಮಗೂ ಕೂಡ ಗೊತ್ತೇ ಇದೆ. ಬಿಜೆಪಿಯ ಬಣ ಬಡಿದಾಟ ಯಾವ ಮಟ್ಟಿಗೆ ಆಗಿದೆ ಅನ್ನೋದನ್ನು ಸಪರೇಟಾಗಿ ಹೇಳಲೇಬೇಕಾಗಿಲ್ಲ. ಅಷ್ಟರ ಮಟ್ಟಿಗೆ ಬಿಜೆಪಿಯ ಬಣ ಬಡಿದಾಟ ಇದೆ. ಈ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ RSS ಎಂಟ್ರಿಯಾಗಿ ಒಂದು ಅಚ್ಚರಿಯ ಹೆಸರನ್ನು ಸೂಚಿಸಿದೆ. ಆ ಅಚ್ಚರಿಯ ಹೆಸರು ನಿಮಗೆ ನಂತರ ಹೇಳ್ತೀನಿ. ಈಗ ಮೊದಲು RSS ಕೊಟ್ಟಿರುವಂತಹ ವರದಿಯಲ್ಲಿ ಏನಿದೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, RSS ಕರ್ನಾಟಕದ ಬಿಜೆಪಿಯ ಕಾರ್ಯಕರ್ತರ ಜೊತೆಗೆ ಮತ್ತು ರೆಬಲ್ ನಾಯಕರ ಜೊತೆಗೆ ಮತ್ತು ವಿಜಯೇಂದ್ರ ಟೀಮ್ನಲ್ಲಿರುವಂತಹ ನಾಯಕರ ಜೊತೆಗೆ ಮತ್ತು ತಟಸ್ಥ ನಾಯಕರ ಜೊತೆಗೆ ಎಲ್ಲವೂ ಕೂಡ ಒಂದು ಸಮಾಲೋಚನೆಯನ್ನು ನಡೆಸಿದೆ. ಅದರಲ್ಲೂ ಪ್ರಮುಖವಾಗಿ RSS ಇಲ್ಲಿ ಪರಿಗಣಿಸಿರೋದು ಕಾರ್ಯಕರ್ತರು ಹೇಳಿರುವಂತಹ ಮಾತನ್ನು. ಯಾಕೆಂದರೆ ಗೆಳೆಯರೆ, ಈ ನಾಯಕರುಗಳು ಹೆಂಗಿದ್ದಾರಲ್ಲ, ಕರ್ನಾಟಕದ ಬಿಜೆಪಿಯ ನಾಯಕರು ಎಲ್ಲರೂ ನಾಲಾಯಕ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವರಿಗೆ ತಮ್ಮ ತಮ್ಮ ಅಧಿಕಾರ ಬೇಕು, ತಮ್ಮ ತಮ್ಮ ಸ್ವಾರ್ಥ ಬೇಕು ಮತ್ತು ತಮ್ಮ ತಮ್ಮ ಕುಟುಂಬದ ರಾಜಕಾರಣ ಬೇಕು, ಇವೆಲ್ಲವೂ ಕೂಡ ಇವರಿಗೆ ಬೇಕು. ಆದರೆ ಪಕ್ಷ ಸಂಘಟನೆ ಅನ್ನೋದು ಯಾರಿಗೂ ಕೂಡ ಬೇಕಿಲ್ಲ. ಸೊ ಹಾಗಾಗಿಯೇ RSS ಬಿಜೆಪಿಯ ಕಾರ್ಯಕರ್ತರ ಒಂದು ಮಾತನ್ನು ಅಥವಾ ಅವರು ಕೊಟ್ಟಂತಹ ವರದಿಯನ್ನು ಆಧರಿಸಿ ಒಂದು ರಿಪೋರ್ಟನ್ನು ಮಾಡಿದೆ. ಆ ರಿಪೋರ್ಟ್ನಲ್ಲಿ ಏನಿದೆ ಅನ್ನೋದನ್ನು ಕ್ಲಿಯರ್ ಆಗಿ ಹೇಳಿಬಿಡ್ತೀನಿ ಗೆಳೆಯರೆ. ಆ ರಿಪೋರ್ಟ್ನಲ್ಲಿ ಇರೋದು ಏನು ಅಂದರೆ, ಕರ್ನಾಟಕದಲ್ಲಿ ಬಿಜೆಪಿಗೆ ಈಗ ಅಸ್ತಿತ್ವ ಇಲ್ಲ ಅನ್ನೋದು ನೇರವಾಗಿ ಮತ್ತು ಖಡಕ್ಕಾಗಿ ಹೇಳಿದೆ. ಕರ್ನಾಟಕದ ಜನರಿಗೆ ಈಗ ಬಿಜೆಪಿ ಬೇಕಾಗಿಲ್ಲ, ಕರ್ನಾಟಕದ ಜನರು ಬಿಜೆಪಿಯಿಂದ ಬೇಸತ್ತು ಹೋಗಿದ್ದಾರೆ, ಅದಕ್ಕೆ ಕಾರಣ ಇವರ ಬಣ ಬಡಿದಾಟ.
ಯಾರು ಯಾರಿಗೆ ಸಪೋರ್ಟ್ ಮಾಡಬೇಕು ಅನ್ನೋದೇ ಕಾರ್ಯಕರ್ತರಿಗೆ ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ವಿಜಯೇಂದ್ರ ಒಂದೊಂದು ಮಾತು ಹೇಳ್ತಾರೆ, ಈ ಕಡೆ Yatnal ಬಾಯಿಗೆ ಬಂದ ಹಾಗೆ ಮಾತನಾಡ್ತಾರೆ. ಈ BJP ಈ ಬಣ ಬಡಿದಾಟದಿಂದ ಇವರು ರೋಸಿ ಹೋಗಿಲ್ಲ, ಜನನೇ ರೋಸಿ ಹೋಗಿಬಿಟ್ಟಿದ್ದಾರೆ. BJPಯ ಪಕ್ಕಾ ವೋಟರ್ಸ್ ಅಂತ ಯಾರಿದ್ದಾರಲ್ಲ ಅವರು ಕೂಡ ಈ ಬಣ ಬಡಿದಾಟಕ್ಕೆ ಬೇಸತ್ತು ಹೋಗಿದ್ದಾರೆ. ಸಾಕಪ್ಪ ಇವರ ಸಹವಾಸ, ಮುಂದಿನ ಬಾರಿ ನನ್ನ ಓಟ್ ನೋಟಾಗೆ ಅಂತಿದ್ದಾರೆ. ಅಷ್ಟರ ಮಟ್ಟಿಗೆ ಈ ಬಣ ಬಡಿದಾಟ ಜಾಸ್ತಿ ಆಗುತ್ತಾ ಇದೆ. ಕೂಡಲೇ ಅಧ್ಯಕ್ಷರನ್ನ ಬದಲಾವಣೆ ಮಾಡಿ, ಯಾಕೆಂದರೆ ಪಕ್ಷದ ಒಳಗಡೆ ವಿಜಯೇಂದ್ರ ಅವರನ್ನ ಅಧ್ಯಕ್ಷರು ಅಂತ ಒಪ್ಪಿಕೊಳ್ಳೋದಕ್ಕೆ ಯಾರೂ ರೆಡಿ ಇಲ್ಲ. ಹಾಗಾಗಿ ಕೂಡಲೇ ಅಧ್ಯಕ್ಷರನ್ನ ನೀವು ಬದಲಾವಣೆ ಮಾಡಲೇಬೇಕು ಅಂತ ಹೇಳಿದೆ. ಆ ನಂತರದಲ್ಲಿ ಇನ್ನೊಂದು ರಿಪೋರ್ಟ್ ಕೊಟ್ಟಿದೆ. ಆ ರಿಪೋರ್ಟ್ ಏನು ಹೇಳ್ತಾ ಇದೆ ಅಂದರೆ, ಕರ್ನಾಟಕದಲ್ಲಿ BJPಯಲ್ಲಿ ಈಗ ಅನಂತಕುಮಾರ್ ಮತ್ತು ಯಡಿಯೂರಪ್ಪ ಅವರಿದ್ರಲ್ಲ, ಅವರಿಬ್ಬರ ನಡುವೆ ಒಂದಷ್ಟು ಮನಸ್ತಾಪಗಳು ಎಲ್ಲವೂ ಕೂಡ ಇದ್ವು. ಅದೆಲ್ಲವೂ ಇದ್ದರೂ ಕೂಡ ಪಕ್ಷಕ್ಕೋಸ್ಕರ ಅವರು ದುಡಿದಿದ್ರು. ಆದರೆ ಈಗ ಅಂತಹ ನಾಯಕರು ಯಾರೂ ಇಲ್ಲ, ಅಂತಹ ನಾಯಕರ ಅವಶ್ಯಕತೆ ಇದೆ. ಪಕ್ಷವನ್ನು ಈಗ ಮತ್ತೆ ಬಲಪಡಿಸಬೇಕು. ಪಕ್ಷ ಈಗ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿ ಹೋಗಿದೆ, ಹಾಗಾಗಿ ಪಕ್ಷವನ್ನು ಬಲಪಡಿಸಬೇಕು, ಎಲ್ಲವನ್ನೂ ಸಹಿಸಿಕೊಂಡು ಮುಂದೆ ತೆಗೆದುಕೊಂಡು ಹೋಗಬೇಕು. ಕಾಂಗ್ರೆಸ್ ಸರ್ಕಾರದ ಯಾವ ವೈಫಲ್ಯವೂ ಕೂಡ ಜನರಿಗೆ ತಲುಪ್ತಾ ಇಲ್ಲ. ಜನರು ಸರ್ಕಾರದ ವೈಫಲ್ಯವನ್ನು ಮಾತನಾಡೋದು ಬದಲು ಈಗ ಜನರು BJPಯ ಜಗಳವನ್ನೇ ಮಾತನಾಡ್ತಾ ಇದ್ದಾರೆ. BJPಯ ಈ ಹಾದಿ ಜಗಳ, ಬೀದಿ ಜಗಳವನ್ನೇ ಜನರು ಮಾತನಾಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ BJPಯವರು ಸರ್ಕಾರದ ಆ ಭ್ರಷ್ಟಾಚಾರಗಳು ಮತ್ತು ಸರ್ಕಾರದ ವೈಫಲ್ಯಗಳು ಏನಿವೆಯಲ್ಲ ಅದನ್ನು BJPಯ ಈ ಬಣ ಜಗಳ ಅದನ್ನು ಓವರ್ಟೇಕ್ ಮಾಡ್ತಾ ಇದೆ ಅಂತ ಈಗ RSS ವರದಿ ಕೊಟ್ಟಿದೆ. ಮತ್ತು RSS ಒಂದು ಸಲಹೆಯನ್ನು ಕೂಡ ರಾಜ್ಯದ ಬಗ್ಗೆ ಒಂದು ಸಲಹೆಯನ್ನು ಕೂಡ BJP ಹೈಕಮಾಂಡ್ಗೆ ಕೊಟ್ಟಿದೆ. ಆ ಒಂದು ಸಲಹೆಯಲ್ಲಿ ಏನಿದೆ ಅಂದರೆ, ವಿಜಯೇಂದ್ರ ಅವರನ್ನು ಮೊದಲು ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿ ಅವರನ್ನು ರಾಷ್ಟ್ರೀಯ ಸಮಿತಿಗೆ ನೀವು ವರ್ಗಾವಣೆ ಮಾಡಿ, ರಾಷ್ಟ್ರ ರಾಜಕಾರಣಕ್ಕೆ ವಿಜಯೇಂದ್ರ ಅವರನ್ನು ಕರೆದುಕೊಂಡು ಬನ್ನಿ, ರಾಜ್ಯಕ್ಕೆ ಏನಿದೆಯಲ್ಲ ಹೊಸ ಅಧ್ಯಕ್ಷನನ್ನು ಆಯ್ಕೆ ಮಾಡಿ ಅವರಿಗೆ ಪಕ್ಷ ಸಂಘಟನೆ ಮಾಡೋದಕ್ಕೆ ಬಿಡಿ. ಆ ಅಧ್ಯಕ್ಷ ಯಂಗಾಗಿರಬೇಕು ಮತ್ತು ರೆಬಲ್ ಆಗಿರಬೇಕು, ಅದರ ಜೊತೆ ಜೊತೆಗೆ ಹಿಂದುತ್ವದ ವಿಚಾರವಾಗಿ ಸಿಕ್ಕಾಪಟ್ಟೆ ಪ್ರತಿಪಾದಿಸಬೇಕು ಮತ್ತು ಪಕ್ಷದ ಸೈದ್ಧಾಂತ ಏನಿದೆಯಲ್ಲ ಅದನ್ನು ಪಾಲಿಸಿಕೊಂಡು ಹೋಗಬೇಕು ಮತ್ತು ಎಲ್ಲರೂ ಒಪ್ಪುವಂತಹ ಒಬ್ಬ ನಾಯಕ ಆಗಬೇಕು. ಅಂತಹ ಒಬ್ಬ ಅಚ್ಚರಿ ನಾಯಕನನ್ನು ಆಯ್ಕೆ ಮಾಡಿ ಅಂತ ಹೇಳಿದೆ. ಅಚ್ಚರಿ ನಾಯಕ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ಈ ರೇಸ್ನಲ್ಲಿದ್ದಾರಲ್ಲ ಇವರು ನಾನು ರಾಜ್ಯಾಧ್ಯಕ್ಷ ಆಗಬೇಕು, ನಾನು ರಾಜ್ಯಾಧ್ಯಕ್ಷ ಆಗಬೇಕು ಅಂತ ಯಾರ್ಯಾರು ರೇಸ್ನಲ್ಲಿದ್ದಾರಲ್ಲ ಇವರೆಲ್ಲರನ್ನ ಬಿಟ್ಟು ಹೊಸ ಮುಖವನ್ನು ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಸೊ ಹಾಗಾದರೆ ಗೆಳೆಯರೆ, BJP high command ಇದೇ RSS ವರದಿಯನ್ನು ಏನಾದರೂ ಅವರು ಒಪ್ಪಿಕೊಂಡು, ಹೌದು ಕರ್ನಾಟಕದ ಪರಿಸ್ಥಿತಿ ಇಷ್ಟು ಚಿಂತಾಜನಕವಾಗಿದೆ, ಇನ್ನು 3 ವರ್ಷ ಎಲೆಕ್ಷನ್ಗಿದೆ, ಈ 3 ವರ್ಷದಲ್ಲಿ ನಾವು ಸಂಘಟಿತವಾಗಿ ಪಕ್ಷವನ್ನು ತೆಗೆದುಕೊಂಡು ಹೋಗಬೇಕು, ಆ ನಂತರದಲ್ಲಿ ಎಲೆಕ್ಷನನ್ನು ಎದುರಿಸಬೇಕು. ಸೊ ಹಾಗಾಗಿ ಏನು ಮಾಡಬೇಕು ಅಂತ RSSನ ಈ ವರದಿಯನ್ನು ಆಧರಿಸಿ ಯೋಚನೆ ಮಾಡೋದಾದರೆ, BJPಯ ಈ ಅಧ್ಯಕ್ಷರು ಯಾರಾಗಬೇಕು ಅನ್ನುವಂತಹ ಉತ್ತರಕ್ಕೆ 2-3 ಆಯ್ಕೆಗಳು ನನಗೆ ಅನಿಸ್ತಾ ಇದೆ. ಇವರೇನಾದರೂ BJPಯ ಅಧ್ಯಕ್ಷರು ಆದರೆ ಪಕ್ಷವನ್ನು ಸರಿಯಾದ ಹಾದಿಗೆ ತೆಗೆದುಕೊಂಡು ಹೋಗ್ತಾರೆ ಅಂತ. ಗೆಳೆಯರೆ, BJPಯ ಮೇಲೆ ಯಾಕಪ್ಪ ನಿನಗೆ ಇಷ್ಟು ಒಲವು ಅಂತ ನೀವು ಅಂತ ಇರ್ಬೋದು, ಆದರೆ ಒಲವು ಆ ತರಹದ್ದು ಏನೂ ಇಲ್ಲ. ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದರೆ, ಕರ್ನಾಟಕದಲ್ಲಿ ವಿರೋಧ ಪಕ್ಷವೂ ಕೂಡ ಸ್ಟ್ರಾಂಗ್ ಆಗಿಯೇ ಇರಬೇಕು. ಇಲ್ಲ ಅಂದರೆ ಮೊನೋಪೊಲಿ ಸೃಷ್ಟಿಯಾಗಿ ಬಿಡುತ್ತೆ. ಮೊನೋಪೊಲಿ ಸೃಷ್ಟಿಯಾದರೆ ಅದು ಬಹಳ ಅಂದರೆ ಬಹಳ ದೀರ್ಘ ಮಟ್ಟಕ್ಕೆ ಹೋಗಿ ರಾಜ್ಯದ ಪರಿಸ್ಥಿತಿ ಅಧ್ವಾನ ಆಗಿ ಹೋಗುತ್ತೆ. ಆ ವಿಚಾರವಾಗಿಯೇ ವಿರೋಧ ಪಕ್ಷವೂ ಕೂಡ ಸ್ಟ್ರಾಂಗ್ ಆಗಿಯೇ ಇರಬೇಕು. ಅಂದರೆ ಮಾತ್ರ ಒಂದು ರಾಜ್ಯ ಸರಿಯಾದ ಹಾದಿಯಲ್ಲಿ ಹೋಗೋದಕ್ಕೆ ಸಾಧ್ಯ ಆಗತ್ತೆ. ಅದನ್ನು ಬಿಟ್ಟು ಈಗ ಆಡಳಿತ ಪಕ್ಷದ ಜೊತೆಗೆ ವಿರೋಧ ಪಕ್ಷ ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನು ಮಾಡಿಕೊಂಡು ಇದೇ ತರಹ ಹೋಯಿತು ಅಂದ್ಕೊಳ್ಳಿ, ಏನೂ ಆಗೋದಿಲ್ಲ. ಕರ್ನಾಟಕವೂ ಕೂಡ ಇನ್ನೊಂದು ಹಿಮಾಚಲ ಪ್ರದೇಶ ಆಗಿಬಿಡುತ್ತೆ. ಗ್ಯಾರಂಟಿಗಳ ಅಧ್ವಾನ ನೋಡಿ, ಅದನ್ನು ಜನರಿಗೆ ತಲುಪಿಸಬೇಕು, ಆದರೆ ಅದು ಆಗ್ತಾ ಇಲ್ಲ. ಆ ಕೆಲಸವನ್ನು ಯಾರು ಮಾಡಬೇಕು? ವಿರೋಧ ಪಕ್ಷದವರು ಅದನ್ನು ಮಾಡಬೇಕು. ಆದರೆ ವಿರೋಧ ಪಕ್ಷದವರು ಆ ಕೆಲಸ ಮಾಡೋದಕ್ಕೆಲ್ಲವ್ರಿಗೆ ಟೈಮ್ ಇದೆ, ಅವರಿಗೆ ಅವರದ್ದೇ ಆದಂತಹ ಈ ಜಗಳ ಬಿಡಿಸ್ಕೊಳ್ಳೋದ್ರಲ್ಲೇ ಅವರಿಗೆ ಟೈಮ್ ಇಲ್ಲ. ಸೊ ಇನ್ನು ಇದನ್ನೆಲ್ಲಿ ಅವರು ಬಂದು ಮಾಡ್ಕೊಂಡು ಕೂತ್ಕೋತಾರೆ. ಸೊ ಈ ವಿಚಾರಕ್ಕೆ ಹೇಳ್ತಾ ಇದ್ದೀನಿ, ಒಬ್ಬ ಸ್ಟ್ರಾಂಗ್ ಆಗಿರುವಂತಹ ಒಬ್ಬ ಅಧ್ಯಕ್ಷ BJPಗೆ ಸಿಕ್ಕಿಬಿಟ್ರೆ ಕರ್ನಾಟಕದಲ್ಲಿ ಒಂದು ಜಿದ್ದಾಜಿದ್ದಿನ ರಾಜಕಾರಣವನ್ನು ನಾವು ನೋಡಬಹುದು. ಸೊ ಹಾಗಾಗಿ BJPಗೆ ಯಾರು ರಾಜ್ಯಾಧ್ಯಕ್ಷರಾಗಬೇಕು ಅಂತ ನನಗೆ ಅನಿಸ್ತಾ ಇದೆ ಅಂದರೆ, ಮೊದಲನೇದಾಗಿ ಪ್ರತಾಪ್ ಸಿಂಹ ಅವರ ಹೆಸರು ಬಹಳ ಸೂಕ್ತ ಅನಿಸುತ್ತೆ. ಯಾಕೆಂದರೆ RSS ಹೇಳಿರುವ ಹಾಗೆ ಪ್ರತಾಪ್ ಸಿಂಹ RSS ಬ್ಯಾಕ್ಗ್ರೌಂಡ್ನಿಂದ ಬಂದವರು. RSSನ ಒಂದು ಬಲವೂ ಕೂಡ ಪ್ರತಾಪ್ ಸಿಂಹ ಅವರಿಗಿದೆ. ಅದರ ಜೊತೆ ಜೊತೆಗೆ ಪ್ರತಾಪ್ ಸಿಂಹ ಅವರು ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗುವಂತಹ ಒಬ್ಬ ನಾಯಕ. ಜೊತೆಗೆ ಗೆಳೆಯರೆ, BJPಯ ಕಾರ್ಯಕರ್ತ ಕೂಡ ಹೌದು ಅವರು. ಹಾಗಾಗಿ ಪ್ರತಾಪ್ ಸಿಂಹ ಒಳ್ಳೆಯ ಆಯ್ಕೆ ಅನ್ಸುತ್ತೆ. ಸ್ವಲ್ಪ ಸೀನಿಯರ್ಸ್ಗೆ ಸ್ವಲ್ಪ ಇರಿಸು ಮುರುಸು ಅದೆಲ್ಲವೂ ಕೂಡ ಆಗುತ್ತೆ. ಬಟ್ ಸೀನಿಯರ್ಸ್ ಅಂತ ನೋಡ್ತಾ ಕುತ್ಕೊಂಡು ಹೋದರೆ ಮುಂದಿನ ಕೆಲ ದಿನಗಳಲ್ಲಿ ಪಕ್ಷವನ್ನು, ಅಂದರೆ ಮುಂದಿನ 3 ವರ್ಷಗಳಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರುವಂತಹ ವರ್ಚಸ್ಸು ಬೇಕಾಗುತ್ತಲ್ಲ. ಸೊ ಹಾಗಾಗಿ ಪ್ರತಾಪ್ ಸಿಂಹ ಬೆಟರ್ ಅನ್ಸುತ್ತೆ. ಇನ್ನು ಸೀನಿಯಾರಿಟಿಯಲ್ಲಿ ಹೋಗೋದಾದರೆ ಬೆಟರ್ ಅಂತ ಅನಿಸೋದು ಅರವಿಂದ ಲಿಂಬಾವಳಿ ಅವರು ಬೆಟರ್ ಅಂತ ಅನ್ಸುತ್ತೆ. ಅವರನ್ನು ಬಿಟ್ಟರೆ ಬಸವರಾಜ ಬೊಮ್ಮಾಯಿ ಅವರು ಬೆಟರ್ ಅನ್ಸುತ್ತೆ. ಇನ್ನೊಂದು ಆಯ್ಕೆ ಅದು ಸುನೀಲ್ ಕುಮಾರ್ ಅವರು. ಸುನೀಲ್ ಕುಮಾರ್ ಅವರು RSS ಬ್ಯಾಕ್ಗ್ರೌಂಡ್ನಿಂದ ಬಂದಂಥವರು ಮತ್ತು ಅವರು ಯಾವುದೇ ಬಣದಲ್ಲಿ ಗುರುತಿಸಿಕೊಂಡವರಲ್ಲ. ಸೊ ಹಾಗಾಗಿ ಸುನೀಲ್ ಕುಮಾರ್ ಅವರು ಕೂಡ ಬೆಟರ್ ಅನ್ಸುತ್ತೆ. ಇದ್ಯಾವುದೂ ಆಗಲಿಲ್ಲ ಅಂದರೆ ವಿಜಯೇಂದ್ರ ಅವರೇ ಇದ್ದರೆ ಒಳ್ಳೆಯದು. ಯಾಕೆ ಅಂತ ಹೇಳ್ತೀನಿ ಗೆಳೆಯರೆ, ಪಕ್ಷ ಸಂಘಟನೆ ಮಾಡೋದಕ್ಕೆ ಕೇವಲ ಜನಬಲ ಮಾತ್ರ ಸಾಕಾಗೋದಿಲ್ಲ, ಅದಕ್ಕೆ ಹಣಬಲವೂ ಬೇಕು. ವಿಜಯೇಂದ್ರ ಅವರ ಬಳಿ ಅದು ಇದೆ. ಸೊ ಹಾಗಾಗಿ Yatnal ಆ್ಯಂಡ್ ಟೀಮ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿ ಸರಿಯಾದ ರೀತಿಯಾದಂತಹ ಒಂದು ಸ್ಥಾನಮಾನವನ್ನು ಕೊಟ್ಟು ಅವರನ್ನು ಸಮಾಧಾನಪಡಿಸಿ ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಕಂಟಿನ್ಯೂ ಮಾಡಿದ್ರೆ ಅದು ಕೂಡ ಒಳ್ಳೆಯ ಆಯ್ಕೆ. ಇದು ಗೆಳೆಯರೆ BJP ರಾಜ್ಯಾಧ್ಯಕ್ಷರ ವಿಚಾರವಾಗಿ RSS ಕೊಟ್ಟಿರುವಂತಹ ಒಂದು ರಿಪೋರ್ಟ್. ನಿಮಗೆ ರಾಜ್ಯಾಧ್ಯಕ್ಷರು ಯಾರಾಗಬೇಕು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.